Suryakanta versus Chandrakanta.
Magical cooling car. ಒಂದಿನ ಸೂರ್ಯಕಾಂತಂ ಕ್ಯಾಬಲ್ಲಿ ಮನೆಗ್ ಬರ್ತಾ ಇರ್ತಾಳೆ. ಅದು ಬಿಸಿಲ್ ಕಾಲ ಆಗಿರೋದ್ರಿಂದ ಅವಳಿಗೆ ತುಂಬಾ ಶೆಕೆ ಬರ್ತಾ ಇತ್ತು. ಅದಕ್ಕೆ ಕ್ಯಾಬ್ ಡ್ರೈವರ್ ಹತ್ರ, ಇಲ್ ನೋಡಪ್ಪ, ಸ್ವಲ್ಪ ಎ ಸಿ ಆನ್ ಮಾಡಪ್ಪ, ತುಂಬಾ ಶೆಕೆ ಆಗ್ತಿದೆ.
ಆ ಕ್ಷಮಿಸಿ ಅಮ್ಮ, ಕಾರ್ನಲ್ಲಿ ಎ ಸಿ ಹಾಳಾಗಿದೆ, ತಪ್ಪು ತಿಳ್ಕೊಳ್ಬೇಡಿ.
ಹಂಗಾದ್ರೆ ಹೆಂಗಪ್ಪ, ಕಾರಲ್ಲಿ ಎ ಸಿ ಕೆಲ್ಸ ಮಾಡಿಲ್ಲ ಅಂದ್ರೆ ನಿನಗ್ ಬರೋ ಕಸ್ಟಮರ್ಸ್ ನಿನ್ಗೆ ಒಳ್ಳೆ ರೇಟಿಂಗ್ ಹೆಂಗ್ ಕೊಡ್ತಾರೆ?
ಸಾರಿ ಅಮ್ಮ, ತಪ್ಪಾಯಿತು, ಅದನ್ನು ನಾನು ರಿಪೇರ್ ಮಾಡಿ ಕೊಟ್ಟಿದ್ದೆ.
ಆಯ್ತಪ್ಪ, ಈ ವಿಂಡೋ ಆದ್ರೂ ಸ್ವಲ್ಪ ಓಪನ್ ಮಾಡು, ಗಾಳಿ ಆದ್ರೂ ಬರುತ್ತೆ. ಅದಕ್ಕೆ ಕ್ಯಾಬ್ ಡ್ರೈವರ್ ವಿಂಡೋ ತೆಗಿತಾನೆ. ಆಮೇಲೆ ಸೂರ್ಯಕಾಂತನ ಕ್ಯಾಬ್ ಡ್ರೈವರ್ ಅವ್ರ ಮನೆಯಲ್ಲಿ ಡ್ರಾಪ್ ಮಾಡ್ತಾನೆ. ಮಾರನೇ ದಿನ ಆ ಕಾರ್ ಡ್ರೈವರ್ ಮತ್ತೆ ಸೂರ್ಯಕಾಂತಂ ಮನೆ ಮುಂದೆ ಬಂದು ಆಚೆ ನಿಂತ್ಕೊಂಡು
ಅಮ್ಮ ಅಮ್ಮ,
ಹಂಗಂತ ಕರೀತಾನೆ. ಅದಕ್ಕೆ ಸೂರ್ಯಕಾಂತ ಆಚೆ ಬಂದು, ಆಹಾ ಹೇಳಪ್ಪ, ಏನ್ ಬೇಕು?
ಅದೇ ಅಮ್ಮ, ನಿನ್ನೆ ನೀವು ನನ್ನ ಕ್ಯಾಬಲ್ಲಿ ಬಂದಿದ್ರಲ್ಲ?
ಹಾ, ನಿನ್ಗೆ ದುಡ್ಡು ಕೊಡೋದೇನಾದ್ರೂ ಮರ್ತೋಗ್ಬಿಟ್ನಾ ಏನು?
ಹಾಂ ಅಮ್ಮ, ಅದನ್ನು ನೀವು ಕೊಟ್ಟಿದ್ದೀರಾ, ಆದರೆ ನಿಮ್ಮ ಗೋಲ್ಡ್ ನೆಕ್ಲೆಸನ್ನು ಕಾರಲ್ಲೇ ಮರ್ತು ಬಿಟ್ಟಿದ್ರಿ, ಅದನ್ನು ಕೊಡಲಿಕ್ಕೋಸ್ಕರ ಬಂದೆ.
ಏನು, ಅದು ನಿನ್ನತ್ರ ಇದೆಯಾ? ಅದಕ್ಕೋಸ್ಕರ ಮನೆಯೆಲ್ಲ ಹುಡುಕಿದೆ ಅಪ್ಪ, ತುಂಬಾ thanks ಅಪ್ಪ, ಒಳಗಡೆ ಬಾಪ್ಪ. ಹಂಗಂತ ಕ್ಯಾಬ್ ಡ್ರೈವರ್ನ ಮನೆ ಒಳಗಡೆ ಕರೀತಾಳೆ. ಕ್ಯಾಬ್ ಡ್ರೈವರ್ ಮನೆ ಒಳಗಡೆ ಬಂದು ಸೂರ್ಯಕಾಂತ ಮಾತ್ರ,
ಅಮ್ಮ ತಗೊಳ್ಳಿ ನಿಮ್ಮ ನೆಕ್ಲೆಸ್, ನಾನಿನ್ನು ಹೊರಡ್ತೇನೆ.
ಅರೆ ಕುತ್ಕೋಪ್ಪ, ನನ್ಗೆ ಇಷ್ಟು ಸಹಾಯ ಮಾಡಿದ್ಯಲ್ವಾ, ಕಾಫಿ ಸಹ ಕುಡಿದೆ ಹೋಗ್ತೀಯಾ, ಕುತ್ಕೋ ಹಂಗಂತ ಹೇಳಿ ಕಿಚನ್ ಒಳಗಡೆ ಹೋಗಿ ಕಾಫಿ ಮಾಡ್ಕೊಂಡ್ ಬಂದು ಡ್ರೈವರ್ ಹತ್ರ ಕೊಡ್ತಾಳೆ. ಆಗ ಕ್ಯಾಬ್ ಡ್ರೈವರ್ ಹತ್ರ, ಇದು ಎಷ್ಟು ಕಾಸ್ಟ್ಲಿ ಅಂತ ನಿನ್ಗೆ ಗೊತ್ತಾ?
ಗೊತ್ತಿಲ್ಲಮ್ಮ, ಆದರೆ ತುಂಬ ದುಬಾರಿ ಅಂತ ಗೊತ್ತು ನನಗೆ.
ಅಷ್ಟು ಕಾಸ್ಟ್ಲಿ ಅಂತ ಗೊತ್ತಿದ್ದು ಯಾಕಪ್ಪ ಇದ್ ನಿನ್ನತ್ರ ಇಟ್ಕೋದೆ ನನಗೆ ನೀನು ತಂದ್ ಕೊಟ್ಟಿದೀಯಾ?
ಏನು ಹೇಳ್ತಿದ್ದೀರಮ್ಮ ನೀವು? ಯಾವುದು ನಂದಲ್ವೋ ಅದು ನನಗೆ ಯಾಕೆ? ಅದು ಏನೇ ಆಗಿರಲಿ, ನನ್ನದಲ್ಲದನ್ನು ನಾನು ಮುಟ್ಟಲ್ಲ ಅಷ್ಟೇ.
ಅದಕ್ಕೆ ಸೂರ್ಯಕಾಂತ, ನಿನ್ಗೆ ಎಷ್ಟು ಒಳ್ಳೆ ಮನ್ಸಪ್ಪ, ಇಷ್ಟಕ್ಕೂ ನಿನ್ನ ಹೆಸ್ರೇನಪ್ಪ?
ಸಾಗರ್ ಅಂತ.
ತುಂಬಾ ಇಷ್ಟ ಆಯ್ತಪ್ಪ, ನೀನ್ ಒಳ್ಳೆತನದಿಂದ ನನ್ ಮನ್ಸು ಗೆದ್ದಿದ್ಯಾ, ನಿನ್ಗಿವಾಗ ಏನ್ ಸಹಾಯ ಬೇಕೋ ಕೇಳು ಹಂಗಂತಂತಾಳೆ. ಅದಕ್ಕೆ ಸಾಗರ್,
ಹಾಂ ಅಮ್ಮ, ಖಂಡಿತ ಕೇಳ್ತೇನೆ. ಈಗ ನಾನು ಹೊರಡ್ಲಾ?
ಹಂಗಂತಂತ ಆಚೆ ಬರ್ತಾನೆ. ಸಾಗರ್ಗೆ ಸೆಂಡ್ ಆಫ್ ಕಡಕ್ಕೆ ಸೂರ್ಯಕಾಂತನೂ ಆಚೆ ಬರ್ತಾಳೆ. ಆಗ ಕಾರ್ನ ನೋಡಿ ಅವಳು, ಏನಪ್ಪ ಆ ಕಾರಲ್ಲಿ ಇನ್ನ ಎ ಸಿ ರಿಪೇರ್ ಮಾಡ್ಸಿಲ್ವಾ?
ನಾನು ಮಾಡ್ಬೇಕಂತ ಅಂದ್ಕೊಂಡಿದ್ದಮ್ಮ, ಆದರೆ ನನ್ನ ತಾತನ ಹಾಸ್ಪಿಟಲ್ ಖರ್ಚಿಗೆ ಎಲ್ಲ ಹಣ ಖಾಲಿಯಾಗಿ ಹೋಗ್ಬಿಡ್ತು. ಅದರಿಂದಾಗಿ ರಿಪೇರ್ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಮತ್ತು ಜನರು ನನ್ನ ಕಾರಲ್ಲಿ ಎ ಸಿ ಇಲ್ಲದಿರುವುದನ್ನು ನೋಡಿ ಕಡಿಮೆ ರೇಟಿಂಗ್ ಕೊಡ್ತಾ ಇದ್ದಾರೆ. ಅದರಿಂದಾಗಿ ಯಾರೂ ಬುಕ್ಕಿಂಗ್ ಕೂಡ ಮಾಡ್ತಾ ಇಲ್ಲ.
ಹಂಗಂತ ಹೇಳಿ ಕಷ್ಟಪಡ್ತಾ ಇರ್ತಾನೆ. ಅದನ್ ಕೇಳಿಸ್ಕೊಂಡು ಸೂರ್ಯಕಾಂತಗೆ ತುಂಬಾ ಬೇಜಾರಾಗತ್ತೆ. ಸಾಗರ್ ಹತ್ರ, ಕಷ್ಟ ಪಡ್ಬೇಡಪ್ಪ, ನಿನ್ನಂತ ಒಳ್ಳೆ ಅವನ್ಗೆ ಎಷ್ಟು ಕಷ್ಟ ಬಂದಿದೆ, ನಿನಗೆ ನಾನ್ ಸಹಾಯ ಮಾಡ್ತೀನಿ ಇರು ಹಂಗಂತೇಳಿ ಅವಳು ಮ್ಯಾಜಿಕ್ ಪವರ್ ಉಪಯೋಗಿಸಿ ಆ ಕಾರ್ನ ಮ್ಯಾಜಿಕ್ ಕೂಲಿಂಗ್ ಕಾರಾಗಿ ಮಾರಿಸ್ತಾಳೆ. ಈಗ ನೋಡು ಸಾಗರ್, ನಿನ್ ಕಾರ್ ಹೆಂಗಿದ್ಯೋ? ನಿನ್ ಕಾರ್ ಹತ್ತಿದ ಪ್ರತಿಯೊಬ್ರು ನಿನ್ನನ್ನ ಮೆಚ್ಕೋತಾನೆ ಇರ್ತಾರೆ. ಅದನ್ ಕೇಳಿಸ್ಕೊಂಡು ಸಾಗರ್ ತುಂಬಾ ಸಂತೋಷ ಪಡ್ತಾನೆ. ಸೂರ್ಯಕಾಂತ ಮಾತ್ರ
thanks ಅಮ್ಮ, thank you so much.
ಹಂಗಂತೇಳಿ ಅಲ್ಲಿಂದ ಹೋಗ್ಬಿಡ್ತಾನೆ. ಒಂದ್ ವಾರ ಆದ್ಮೇಲೆ ಅದೇ ಕ್ಯಾಬ್ ಡ್ರೈವರ್ ಸೂರ್ಯಕಾಂತ ಮಾತ್ರ ಬಂದು,
ಅಮ್ಮ, ಓ ಅಮ್ಮ, ಅಮ್ಮ ತುಂಬ thanks ಅಮ್ಮ. ಆ ದಿನ ನಾನು ನಿಮ್ಮ ನೆಕ್ಲೆಸ್ ಹಿಂದಿರುಗಿ ಕೊಟ್ಟಿದ್ದಕ್ಕೆ ನೀವು ನನಗೆ ಮ್ಯಾಜಿಕ್ ಕೂಲಿಂಗ್ ಕಾರನ್ನು ಕೊಟ್ಟಿದ್ರಲ್ಲ, ಅದರ ನಂತರ ಬಂದ ಎಲ್ಲ ಜನರು ಆ ಕಾರನ್ನು ಹೊಗಳ್ತಾನೆ ಇದ್ದಾರಮ್ಮ. ಅದರಲ್ಲಿ ಕೂತ್ರೆ ಹಿಮಾಲಯದಲ್ಲಿ ಕೂತಾಗ ಆಗ್ತಿದೆ ಅಂತೆ. ಮತ್ತು ಮತ್ತು ಎಲ್ಲ ಜನರು ಒಳ್ಳೆ ರೇಟಿಂಗ್ ಕೂಡ ಕೊಡ್ತಿದ್ದಾರೆ. ನನ್ನ ಕಾರ್ನ ರೇಟಿಂಗ್ ಇನ್ನೂ ಹೆಚ್ಚಾಗ್ತಾ ಇದೆ. ಜನರು ನನ್ನ ಕಾರಿಗೆ ಬರ್ಲಿಕ್ಕೋಸ್ಕರ ಕ್ಯೂ ನಿಲ್ತಾ ಇದ್ದಾರಮ್ಮ. ಇದೆಲ್ಲ ನಿನ್ನ ದಯಮ್ಮ. ನೀನು ಮಾಡಿದ ಸಹಾಯದಿಂದಲೇ ಇದೆಲ್ಲ ಆಯ್ತಮ್ಮ. ತುಂಬ thanks ಅಮ್ಮ.
ಅದೆಲ್ಲ ಅಲ್ಲೇ ಇರೋ ಚಂದ್ರಕಾಂತಂ ಕೇಳಿಸ್ಕೊತಿರ್ತಾಳೆ. ಆಗ ಸೂರ್ಯಕಾಂತಂ ಸಾಗರ್ ಹತ್ರ, ಏನಪ್ಪ ನೀನು ಬಿಟ್ರೆ ನನ್ಗೋಸ್ಕರ ದೇವಸ್ಥಾನ ಕಟ್ತೆ ಅನ್ಸುತ್ತೆ, ಇದ್ರಲ್ಲಿ ನಂದೇನಿಲ್ಲ ಅಪ್ಪ, ಇದ್ರಲ್ಲಿ ಎಲ್ಲ ನಿನ್ ಒಳ್ಳೆತಾನೆ, ಚೆನ್ನಾಗ್ ಕೆಲ್ಸ ಮಾಡ್ಕೊಂಡು ನಿಮ್ ತಾತನ ಚೆನ್ನಾಗ್ ನೋಡ್ಕೋ ಆಯ್ತಾ ಹಂಗಂತ ಸೂರ್ಯಕಾಂತ ಹೇಳ್ತಾರೆ. ಅದಕ್ಕೆ ಸರಿ ಅಂತ ಹೇಳಿ ಸೂರ್ಯಕಾಂತ ಮಾತ್ರ ಆಶೀರ್ವಾದ ತಗೊಂಡು ಅಲ್ಲಿಂದ ಹೋಗ್ಬಿಡ್ತಾನೆ. ಇದೆಲ್ಲ ಕೇಳಿಸ್ಕೊಂಡಿದ್ ಚಂದ್ರಕಾಂತ ಮನ್ಸಲ್ಲಿ, ಏನು ಹೋಗಿದ್ ವಸ್ತು ಮತ್ತೆ ಕೊಟ್ನಾ, ಅದಕ್ಕೆ ಮ್ಯಾಜಿಕಲ್ ಕೂಲಿಂಗ್ ಕಾರ್ ಕೊಟ್ಲಾ ನಮ್ಮತ್ತೆ, ನಾವು ಏನಾದ್ರೂ ಒಂದ್ ಮಾಡಿ ಒಂದ್ ಮ್ಯಾಜಿಕಲ್ ಕೂಲಿಂಗ್ ಕಾರ್ನ ಸಂಪಾದನೆ ಮಾಡ್ಬೇಕು ಹಂಗಂತ ಮನ್ಸಲ್ಲಿ ಅನ್ಕೊಂಡು ಗಂಡಸರ ವೇಷ ಹಾಕೊಂಡು ಸೂರ್ಯಕಾಂತ ಹತ್ರ ಬಂದು
ಅಮ್ಮ, ಅಮ್ಮ, ಸೂರ್ಯಕಾಂತಮ್ಮ.
ಹಂಗಂತ ಕರೀತಾಳೆ. ಅದಕ್ಕೆ ಒಳಗಡೆಯಿಂದ ಆಚೆ ಬಂದ ಸೂರ್ಯಕಾಂತ ಗಂಡು ವೇಷ ಹಾಕೊಂಡಿರೋ ಚಂದ್ರಕಾಂತ ನೋಡಿ, ಯಾರಯ್ಯ ನೀನು? ಅದಕ್ಕೆ ಚಂದ್ರ ಮನ್ಸಲ್ಲಿ, ಹಬ್ಬ ಕಂಡಿಡ್ದಿಲ್ಲ, ಹೆಂಗೋ ನಮ್ ನಾಟಕ ಶುರು ಮಾಡೋಣ.
ಆ ನಾನಮ್ಮ ರಂಗಯ್ಯ. ಮೊನ್ನೆ ನೀವು ನನ್ನ ಕಾರಲ್ಲಿ ನಿಮ್ಮ ನೆಕ್ಲೆಸನ್ನು ಮರೆತು ಬಿಟ್ಟಿದ್ದೀರ, ಅದನ್ನು ನಾನು ಹಿಂದೆ ಕೊಡಬೇಕಂತ ಬಂದೆ.
ಅದಕ್ಕೆ ಸೂರ್ಯಕಾಂತ, ನಾನ್ ನಿನ್ ಕಾರ್ ಹತ್ತಿಲ್ಲ ಅಲ್ಲಪ್ಪ
ಇಲ್ಲಮ್ಮ, ನೀವೇ ಬಂದಿದ್ರಲ್ಲ, ಇಲ್ಲಿ ನೋಡಿ ನಿಮ್ಮ ನೆಕ್ಲೆಸ್ ತಗೊಳ್ಳಿ.
ಹಂಗಂತೇಳಿ ನೆಕ್ಲೆಸ್ನ ಸೂರ್ಯಕಾಂತ ಕೊಡ್ತಾಳೆ. ಅದನ್ ನೋಡಿ ಸೂರ್ಯಕಾಂತಗೆ ಡೌಟ್ ಬರತ್ತೆ. ಅವಳಷ್ಟುಗವಳೆ, ಏನು ಇದು ನನ್ ನೆಕ್ಲೆಸ್ ತರ ಇಲ್ವೇ, ನನ್ ಸೊಸೆ ನೆಕ್ಲೆಸ್ ತರ ಇದೆಯೇ, ಮತ್ತೆ ಈ ಕ್ಯಾಬ್ ಡ್ರೈವರ್ ನೋಡ್ತಿದ್ರೆ ಏನೋ ವಿಚಿತ್ರವಾಗಿದೆಯೇ, ಇದೇನೋ ಒಂದ್ಸಲ ನೋಡ್ಬೇಕು ಹಂಗಂತ ಅನ್ಕೊಂಡು ಅವಳ ಮ್ಯಾಜಿಕ್ ಇಂದ ಏನ್ ನಡೀತಿದ್ಯೋ ತಿಳ್ಕೊತಾಳೆ. ಆಗ ಅವಳಿಗೆ ಚಂದು ಇದೆಲ್ಲ ಮ್ಯಾಜಿಕ್ ಕೂಲಿಂಗ್ ಆರ್ಕೋಸ್ಕರ ಮಾಡ್ತಿದ್ದಾಳೆ ಅಂತ ತಿಳ್ಕೊತಾಳೆ.
ಬಿತ್ತಿರಿ ಸೊಸೆ, ಆ ಹುಡ್ಗ ನಾನ್ ಕಳ್ಕೊಂಡಿರೋ ನೆಕ್ಲೆಸ್ನ ಮತ್ತೆ ಕೊಟ್ಟಿದ್ದಕ್ಕೆ ಕೂಲಿಂಗ್ ಕಾರ್ ಕೊಟ್ಟೆ, ಅದೇ ನಿನ್ಗೂ ಬೇಕು ಅಂತ ನೀನು ನನ್ನ ನೆಕ್ಲೆಸ್ ಹೋಗಿದೆ ಅಂತ ಹೇಳಿ ನಾಟಕ ಮಾಡಿ ನನ್ನ ಹತ್ರ ಮ್ಯಾಜಿಕಲ್ ಕೂಲಿಂಗ್ ಕಾರ್ ತಗೋಣ ಅಂತ ಅನ್ಕೊತಿದ್ಯಾ? ಹೇಳ್ತೀನಿ ನಿನ್ ಕತೆ. ಹಂಗಂತ ಅನ್ಕೊಂಡು, ಹಾ ಜ್ಞಾಪಕ ಬಂತಪ್ಪ, ಹೌದು ಇದು ನನ್ನ ನೆಕ್ಲೆಸ್ಸೇ, ಅವತ್ತು ನಿಮ್ ಕಾರಲ್ಲಿ ಬಂದಾಗ ಮರ್ತ್ ಬಿಟ್ಬಿಟ್ ಬಂದ್ಬಿಟ್ಟೆ. ಎಷ್ಟು ಒಳ್ಳೆಯವನಪ್ಪ ನೀನು, ಕಳ್ದೋಗಿದೆ ಅಂತ ಅನ್ಕೊಂಡಿದ್ದನ್ನ ಮತ್ತೆ ತಂದ್ಕೊಟ್ಟೆ, ತುಂಬಾ thanks ಅಪ್ಪ. ಅದಕ್ಕೆ ಚಂದು ಮನ್ಸಲ್ಲೇ ಪ್ಲಾನ್ ವರ್ಕೌಟ್ ಆಯ್ತಾ ಅಂತ ಖುಷಿ ಪಡ್ತಾ ಸೂರ್ಯಕಾಂತ ಮಾತ್ರ,
ನನಗೆ ಬೇರೆಯವರ ವಸ್ತು ಹಿಡ್ಕೊಳ್ಳೋಂಥ ಅಭ್ಯಾಸ ಇಲ್ಲ ಅಮ್ಮ.
ಹೌದಪ್ಪ, ಅರ್ಥ ಆಗ್ತಿದೆ ಅಪ್ಪ, ಹೇಳೋದ್ ಮರ್ತೋದೆ, ನಿನ್ ಕಾರಲ್ಲಿ ಇನ್ನ ಸ್ವಲ್ಪ ವಸ್ತುಗಳು ಮರ್ತೋದೆ, ಅದನ್ನು ತಂದ್ಕೊಡ್ಬೋದಲ್ವಾ?
ಏನಮ್ಮ ಅದು?
ಬಂಗಾರದಲ್ಲಿ ಮಾಡಿರುವ ಸೊಂಟದ ಚೈನು, ಮತ್ತೆ ಬಂಗಾರದ ಬಿಂದಿಗೆ, ಒಂದು ಬಕೆಟ್ಟು, ರೇಷ್ಮೆ ಸೀರೆ ಎಲ್ಲ ಇರುವ ಒಂದು ಬೀರು, ಒಂದು ಡಬಲ್ ಡೋರ್ ಫ್ರಿಡ್ಜ್ ಸಹ ಮರ್ತೋದೆ. ಅದನ್ ಕೇಳಿಸ್ಕೊಂಡಿದ್ ಚಂದ್ರಕಾಂತಂ ಕೋಪದಿಂದ ಅವಳ ಒರಿಜಿನಲ್ ಕ್ಯಾರೆಕ್ಟರ್ ಒಳಗಡೆ ಬಂದು, ಏನಂತೀಯಮ್ಮ ಇದು, ಅಷ್ಟು ಚಿಕ್ಕ ಕಾರಲ್ಲಿ ಇದೆಲ್ಲ ಹೆಂಗಿಡುತ್ತೆ ಹೇಳಿ? ಅದು ಅಲ್ಲದೆ ನೀವು ಅದನ್ನ ಮರ್ತೋದ್ರಂತೆ. ಇಷ್ಟೆಲ್ಲ ಹೇಳಿದ್ರೆ ನಾನು ಎಲ್ಲಿಂದ ತರಬೇಕು? ಅದಕ್ಕಿಂತ ನೀವು ಆ ಕಾರ್ ಕೊಡದೆ ಇರೋದೇ ಒಳ್ಳೇದ್ ಬಿಡಿ. <laughs> ಅತ್ತೆ ಏನೇ ಅತ್ತೆ, ನೀನು ಅದೆಲ್ಲ ತಿನ್ಕೋಬೇಕಂತಾನೆ ನಾನು ನಾಟಕ ಆಡಿದ್ದು. ಇಲ್ದಿದ್ರೆ ನನ್ನನ್ನೇ ಮೋಸ ಮಾಡಿ ನನ್ನ ಹತ್ರನೇ ಮ್ಯಾಜಿಕ್ ಕೂಲಿಂಗ್ ಕಾರು ಒಡ್ಕೊಂಡೋಗ್ಬಿಡಣ ಅನ್ಕೊಂಡ್ಯಾ? ಹಂಗಂತೇಳಿ ಚಂದ್ರಕಾಂತಮ್ಗೆ ಚೆನ್ನಾಗಿ ಬುದ್ಧಿ ಕಲಿಸ್ತಾಳೆ.